ಇಲ್ಲಿ ಸೇರಿರುವಂಥ ಎಲ್ಲ ಗಣ್ಯರಿಗೂ ಹಾಗೆ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ Siri kannada ಒಂದು ಅತ್ಯದ್ಭುತ ಕನ್ನಡ ಚಾನೆಲ್ ಅಂತಲೇ ಹೇಳ್ಬೋದು. ಈ ಒಂದು ಸಿರಿ ಕನ್ನಡಕ್ಕೂ ನನಗೂ ಇರುವಂಥ ನಂಟು ಒಂಥರ Siri kannada, ನಾನು ಕನ್ನಡ ಮೀಡಿಯಮ್ಮು, ಸೊ ಹಾಗಾಗಿ ಸಿರಿ ಕನ್ನಡಕ್ಕೂ ನನಗೂ ಒಂದು ನಂಟಿದೆ ಅಂತ ನಾನು ಹಾಗಾಗಿ ಹೇಳಿದೆ. ನಾನು ಕನ್ನಡನ ತುಂಬ ಇಷ್ಟಪಟ್ಟು ಅಭಿನಂದಿಸೋಳು ಯಾವಾಗಲೂ, ಹಾಗಾಗಿ ನನಗೆ Siri kannada ತುಂಬ ಅಚ್ಚುಮೆಚ್ಚು ಅಂತಲೇ ಹೇಳ್ಬೋದು. Siri kannada ಶುರುವಾದ ಮೇಲೆ ಫಸ್ಟು ನಾನ್ ಫಿಕ್ಷನ್ ಶೋ ಅಂತ ಸ್ಟಾರ್ಟ್ ಆಗಿದ್ದು ನಾರಿಗೊಂದು ಸೀರೆ. ಸೊ ನಾರಿಗೊಂದು ಸೀರೆಯಲ್ಲಿ ನಾನು ನಿರೂಪಕಿಯಾಗಿ ಇಲ್ಲಿ ಕೆಲಸವನ್ನು ಮಾಡೋದಕ್ಕೆ ಶುರು ಮಾಡಿದೆ. ಸೀಸನ್ 1ನಲ್ಲಿ ನಾನಿದ್ದೆ, ಮತ್ತು ಸೀಸನ್ 2 ಅಲ್ಲಿ ನಾನು ಸ್ವಲ್ಪ ಬೇರೆ ಕಡೆ ಬ್ಯುಸಿ ಆಗಿರೋದ್ರಿಂದ ಮಾಡೋಕ್ಕಾಗಲಿಲ್ಲ. ಈಗ ಅಗೈನ್ ಸೀಸನ್ 3ಗೆ ನಾನು ನಿರೂಪಕಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಇತ್ತೀಚೆಗಷ್ಟೇ ದೀಪಾವಳಿ ಹಬ್ಬದಿಂದ ನಾರಿಗೊಂದು ಸೀರೆ ಸೀಸನ್ 3 ಸ್ಟಾರ್ಟ್ ಆಯಿತು. ಇದರಲ್ಲಿ ಏನು ವಿಭಿನ್ನ ಅಂತ ಅಂದರೆ, ಮೊದಲನೇ ಸೀಸನ್ಗೂ ಎರಡನೇ ಸೀಸನ್ಗೂ ಕಂಪೇರ್ ಮಾಡಿದ್ರೆ ಮೂರನೇ ಸೀಸನ್ಗೆ ಏನು ಒಂದು ವಿಭಿನ್ನತೆ ಅಂತಂದರೆ, ಸಾಕಷ್ಟು ಜನದ್ದು ಕಂಪ್ಲೇಂಟ್ ಇತ್ತು. ಎಷ್ಟೇ ಕಾಲ್ ಮಾಡಿದ್ರು ದಿನಕ್ಕೆ ಒಂದು 50-60 ಸಾವಿರ ಕಾಲ್ಸ್ ಬರುತ್ತೆ ನಮ್ಮ ಶೋಗೆ. ನಮ್ಮದು ಲೈವ್ ಶೋ ಆಗಿರೋದ್ರಿಂದ 50-60 ಸಾವಿರ ಕಾಲ್ಸಲ್ಲಿ ನಮಗೆ ಕನೆಕ್ಟ್ ಆಗೋದು, ನಾನು ಮಾತಾಡೋದಕ್ಕೆ ಸಾಧ್ಯ ಆಗೋದು ಕೇವಲ ಒಂದು 20 ರಿಂದ 25 ಕಾಲ್ಸ್ ಅಷ್ಟೇ. ಸೊ ಹಾಗಾಗಿ ಈಗ ಅದಕ್ಕೋಸ್ಕರನೇ ಒಂದು ಹೆಜ್ಜೆ ಮುಂದೆ ಇಟ್ಟು ಸಿರಿ ಕನ್ನಡದವ್ರು ಪ್ಲ್ಯಾನ್ ಮಾಡ್ಕೊಂಡಿರೋದೇನೆಂದರೆ, ಎಷ್ಟು ಜನ ಕಾಲ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ, ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ, ಅವ್ರದ್ದೆಲ್ಲ ಲಿಸ್ಟ್ ತೆಗೆದು ಎಷ್ಟು 1 ಲಕ್ಷ ಆಗಿರ್ಬೋದು, ಎಷ್ಟಾದರೂ ಆಗಿರ್ಬೋದು, ಅದನ್ನ ತೆಗೆದು ಅವರೆಲ್ರಿಗೂ ಬಹುಮಾನ ಕೊಡುವಂಥ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅದೊಂದು ನನಗೆ ತುಂಬ ಖುಷಿ ಕೊಡ್ತಾ ಇರುವಂಥ ವಿಚಾರ. ಯಾಕಂದರೆ ಈ ಒಂದು ನಾರಿಗೊಂದು ಸೀರೆ ಕಾರ್ಯಕ್ರಮ ಏನಿದೆ, ಮೊದಲಿಂದನೂ ಒಂದು ಒಳ್ಳೆ TVR ಅಲ್ಲೇ ಬಂದಿರುವಂಥ ಕಾರ್ಯಕ್ರಮ. ಸೊ ಹಾಗಾಗಿ ಅದಕ್ಕೆ ಒಂದು ಸೆಟ್ ಆಫ್ ಫ್ಯಾನ್ಸ್ ಫಾಲೋವರ್ಸ್ ಇದ್ದಾರೆ. ಈಗಲೂ ಕೂಡ ಎಷ್ಟೋ ಜನ ಹೆಣ್ಮಕ್ಳು ಒಂದು ಎಷ್ಟೋ ಒಂದು ಲಕ್ಷಾಂತರ ಸೀರೆಗಳು ಕೊಟ್ಟಿರುವಂಥದ್ದು ಇದೆ ನಾರಿಗೊಂದು ಸೀರೆ ಕಾರ್ಯಕ್ರಮದಿಂದ. ಸೊ ಒಂದು ಅತ್ಯದ್ಭುತ ಶೋ ಅಂತಾನೆ ಹೇಳ್ಬೋದು. ಇನ್ನು ಮುಂದೆ ಕೂಡ ಸೀಸನ್ 3ಯಲ್ಲೂ ಕೂಡ ಈ ಒಂದು ಏನಿದೆ ಅವ್ರು ಏನು ಹಮ್ಮಿಕೊಂಡಿದ್ದಾರೆ ಅದು ಸಕ್ಸಸ್ಫುಲ್ ಆಗಿ ಆಗಲಿ ಅಂತ ನಾನು ಆಶಿಸ್ತೀನಿ. ಹಾಗೆ Siri kannada 6 ವರ್ಷದಿಂದ 7ನೇ ವರ್ಷಕ್ಕೆ ದಾಪುಕಾಲಿಡ್ತಾ ಇದೆ. ಅವ್ರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಅರ್ಪಿಸೋದಕ್ಕೆ ನಾನು ಬಯಸ್ತೀನಿ. ಕಂಗ್ರ್ಯಾಚುಲೇಷನ್ಸ್ ಟು ಆಲ್ ಯಾರೆಲ್ಲ ಈ ಹಿಂದೆ ಕೆಲಸ ಮಾಡಿದ್ದಾರೆ. ಸಂಜಯ್ ಸರ್ ಆಗಿರ್ಬೋದು, ತ್ಯಾಗಿ ಸರ್ ಆಗಿರ್ಬೋದು, ಶಿವು ಸರ್ ಆಗಿರ್ಬೋದು, ರಾಜೇಶ್ ಸರ್ ಆಗಿರ್ಬೋದು, ಎಲ್ರಿಗೂ ಕಂಗ್ರ್ಯಾಟ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. All the best sir. Thank you, thank you so much.
Thank you. ಸೀರೆಯ ಮೆರುಗನ್ನ ಮತ್ತಷ್ಟು ಹೆಚ್ಚಿಸೋದಕ್ಕೆ ಸೀಸನ್ 3 ನಾರಿಗೊಂದು ಸೀರೆಯ ಮೂಲಕ Rajini ಅವರಿಗಾಗ್ಲೇ ಸಿರಿ ಕನ್ನಡದ ಮೂಲಕ ಎಲ್ಲರ ಮನೆ ಕೂಡ ತಲುಪ್ತಾ ಇದ್ದಾರೆ. ಪ್ರೋಮೋದಲ್ಲಿ ನೋಡಿರೋ ಪ್ರಕಾರ ಇವತ್ತು ಕಾಲ್ ಕನೆಕ್ಟ್ ಆಗ್ಲಿ, ನನಗೊಂದು ಸೀರೆ ಸಿಗ್ಲಿ ಅಂತ ಬೇಡ್ಕೊಳ್ಳೋರು ಕೂಡ ಅನೇಕ ಜನ ಹೆಣ್ಮಕ್ಳಿದ್ದಾರೆ. ಯಾಕಂತಂದ್ರೆ ಹೆಣ್ಮಕ್ಳಿಗೆ ಸೀರೆ ಅಂತಂದ್ರೆ ಅಷ್ಟು ಅಚ್ಚುಮೆಚ್ಚು. ಈ ಕಾರ್ಯಕ್ರಮದ ಮೂಲಕ ಮತ್ತಷ್ಟು ಹುರುಪನ್ನ ಹೆಚ್ಚಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ. Rajini ಅವರಿಗೆ ಧನ್ಯವಾದಗಳು. ಇದೀಗ ಸತತ 5 ವರ್ಷಗಳಿಂದಲೂ ಕೂಡ ಚಾನೆಲ್ ಜೊತೆಗಿದ್ದು ಅನೇಕ ಕಾರ್ಯಕ್ರಮಗಳು, ಅದರಲ್ಲೂ ಹೋಮ ಹವನ ಆಧ್ಯಾತ್ಮಿಕ ಕಾರ್ಯಕ್ರಮಗಳ ಮೂಲಕ ಜನರನ್ನ ತಲುಪುವಂತಹ ಪ್ರಯತ್ನ ಮಾಡಿರೋದು ಡಾಕ್ಟರ್ ಲಕ್ಷ್ಮೀ ಶ್ರೀನಿವಾಸ್ ಗುರೂಜಿ ಅವರು. ಲಕ್ಷ್ಮೀ ಶ್ರೀನಿವಾಸ್ ಗುರೂಜಿ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ನಾನು ಈ ಮೂಲಕ ಕೋರ್ಕೊಳ್ತೀನಿ. ತಮ್ಮ ಒಂದೆರಡು ಮಾತುಗಳನ್ನ ಇದೇ ಸಂದರ್ಭದಲ್ಲಿ ನಿಮ್ಮ ಮುಂದೆ ಲಕ್ಷ್ಮೀ ಶ್ರೀನಿವಾಸ್ ಗುರೂಜಿ ಅವರು ಆಗಮಿಸಬೇಕು ಅಂತ ಕೋರ್ಕೊಳ್ತೀನಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಲ್ಲಿ ನೆರೆಯತಕ್ಕಂಥ ಎಲ್ಲ ಕಲಾವಿದರು, ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸ್ತಾ, ಈ ಒಂದು ಶುಭ ದಿವಸ Siri kannada ವತಿಯಿಂದ ನಡೀತಾ ಇರುವಂಥ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಚಾನಲ್ ಎಲ್ಲ ವ್ಯವಸ್ಥಾಪಕರಿಗೆ ನಾನು ನಮಸ್ಕರಿಸ್ತಾ, ನಾನು ಈ ಮೀಡಿಯಾಗೆ ಬಂದು ಸುಮಾರು 14 ವರ್ಷ ಆಯಿತು. ಎಲ್ಲ ಚಾನಲ್ಲು ಕಾರ್ಯಕ್ರಮ ಕೊಟ್ಟಿದ್ದೀನಿ. ಆದರೆ ಸಿರಿ ಕನ್ನಡದಲ್ಲಿ 4.5 ವರ್ಷದಿಂದ ಸತತವಾಗಿ ಕಾರ್ಯಕ್ರಮ ಕೊಡ್ತಾ ಇದ್ದೀನಿ. ಇದೊಂದೇ ಚಾನಲ್ ನಾನು 4.5 ವರ್ಷ ಕಾರ್ಯಕ್ರಮ ಕೊಡ್ತಾ ಇರೋದು. ಈ ಒಂದು ನನ್ನ ಕಾರ್ಯಕ್ರಮದ ಪ್ರಯಾಣ ಹೇಗಿತ್ತಂತಂದರೆ, ಭಾಳ ವಿಶೇಷವಾದಂಥ ಒಂದು ವಾತಾವರಣ Siri kannada ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲ ಮ್ಯಾನೇಜ್ಮೆಂಟ್ ಕೂಡ ಭಾಳ ವಿಶೇಷವಾದಂಥ ಎಂಕರೇಜ್ಮೆಂಟನ್ನು ನನಗೆ ಕೊಟ್ಟಿದ್ದರಿಂದ ಬಹುಶಃ ಈ 4 ವರ್ಷ ಈ ಚಾನಲಲ್ಲಿ ಕಾರ್ಯಕ್ರಮ ಮಾಡುವಂಥ ಅವಕಾಶ ಸಿಕ್ತು. Siri kannada ಈಗ 7ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿದ್ದೆ. ನಾನು ಕಂಡಂಥ ಅನುಭವ, Siri kannada ಮನರಂಜನೆ ಕಾರ್ಯಕ್ರಮ ಕೊಡುವಂಥ ಚಾನಲ್ ಇತ್ತು. ಜೊತೆಗೆ ಈಗ ಅವರು ಪ್ರತಿಯೊಂದು ಜಿಲ್ಲೆಗಳಲ್ಲಿ ಪ್ರತಿಯೊಂದು ಜನಗಳನ್ನು ಸ್ಪಂದಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ಒಬ್ಬ ಮನುಷ್ಯನಿಗೆ ಮನರಂಜನೆ ಜೊತೆಗೆ ಆಧ್ಯಾತ್ಮಿಕನೂ ಬೇಕು. ಇವತ್ತಿನ ಕಲಿಯುಗದಲ್ಲಿ, ಈಗಿನ ಮಾಡರ್ನ್ ಕಂಪ್ಯೂಟರ್ ಯುಗದಲ್ಲಿ ಮನುಷ್ಯ ಚಂದ್ರಲೋಕಕ್ಕೆ ಹೋಗಿ ಬಂದ, ಮಂಗಳ ಗ್ರಹದ ಮೇಲೆ ಕಾಲಿಟ್ಟ, TV, camera ಎಂತಿಂಥದ್ದೆಲ್ಲ ಕಂಡುಹಿಡಿದಿದ್ದಾನೆ. ಎಷ್ಟೋ ಸಮಸ್ಯೆಗಳಿಗೆ ಉತ್ತರನೇ ಇಲ್ಲ. ಇದು ವಿಜ್ಞಾನಕ್ಕೆ ಮೀರಿದಂಥದ್ದು.
ಎಲ್ಲ ರಿಪೋರ್ಟು ನಾರ್ಮಲ್ ಇರುತ್ತೆ, ಪೇಷಂಟ್ ನರಳ್ತಾ ಇರ್ತಾನೆ. ಕೆಲವೊಂದು ವಿಶೇಷ ಬಾಧೆಗಳಿದೆ, ಅಮಾವಾಸ್ಯೆ ಹುಣ್ಣಿಮೆಲೆಲ್ಲ ನರಳುವಂಥದ್ದು. ಇವತ್ತು ಸೈನ್ಸ್ ಅದಕ್ಕೆ ಏನು ಔಷಧಿ ಕಂಡುಹಿಡಿಯೋಕ್ಕಾಗಿಲ್ಲ. ಈ ರೀತಿ ಇದ್ದಾಗ ಅದಕ್ಕೆ ಅದರದ್ದೇ ಆದಂಥ ಒಂದು ರೆಮಿಡಿ ಇದೆ, ಅದು ಸ್ಪಿರಿಚುಯಾಲಿಟಿನಲ್ಲಿ. ನಾವು ಮನೆಗೊಬ್ಬ ಮಾಂತ್ರಿಕನಾಗಬೇಕು ಮಂತ್ರಶಕ್ತಿಯಿಂದ, ಮನೆಗೊಬ್ಬ ಮುದ್ರೆ ಮಾಡಿ ಮಾಡಿ ಮುದ್ರಕನಾಗಬೇಕು, ಯಂತ್ರಗಳು ಬರೆದು ಯಾಂತ್ರಿಕನಾಗಬೇಕು, ತಂತ್ರ ಮಾಡಿ ಒಬ್ಬ ತಾಂತ್ರಿಕನಾಗಬೇಕು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ, ಮನೆಗೊಬ್ಬ ವೈದ್ಯನಿರಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ಔಷಧಿ ರಹಿತ, ಔಷಧಿ ಇಲ್ದೇ ಈ ಸಮಾಜದಲ್ಲಿ ಬದುಕೋದು ಹೇಗೆ ಅನ್ನೋ ಒಂದು ವಿಚಾರನ ಜೀವನಾಮೃತ ಅನ್ನೋ ಕಾರ್ಯಕ್ರಮದ ಮುಖಾಂತರ ನಾನು Siri kannada 4 ವರ್ಷದಿಂದ ಮಾಡ್ತಾ ಇದ್ದೀನಿ. ಅಂದರೆ ಡ್ರಗ್ಲೆಸ್ ಥೆರಪಿ, ಪ್ರತಿಯೊಂದು ಸಮಸ್ಯೆಗೂ ಕೂಡ ನಮ್ಮಲ್ಲಿ ಪರಿಹಾರ ಇದೆ ಅಂತೇಳಿ ನಮ್ಮ ಯುಗ ಯುಗಗಳಲ್ಲಿ ಋಷಿಮುನಿಗಳು, ಆಗಿನ ಕಾಲದ ಸೈಂಟಿಸ್ಟ್ಗಳು, ಋಷಿಗಳು ಅದನ್ನ ಮುದ್ರಾ, ಮಂತ್ರ, ಯಂತ್ರ, ತಂತ್ರಗಳ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ಅದು ನಶಿಸ್ತಾ ಹೋಗ್ತಾ ಇತ್ತು. ಅದನ್ನ ಬೆಳಕಿಗೆ ತರಲಿಕ್ಕೆ ಸಿರಿ ಕನ್ನಡಗೆ ಬಹಳ ಉತ್ತೇಜನ ಮಾಡಿ ಪ್ರತಿದಿನ ಬೆಳಗ್ಗೆ 8:30ರಿಂದ 9 ಗಂಟೆ ತನಕ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಶನಿವಾರ ಲೈವ್ ಇರುತ್ತೆ. ಈ ಲೈವ್ 5,000 ರಿಂದ 6,000 ಜನ ಹಿಟ್ ಆಗುತ್ತೆ ನಮ್ಮ ಕಾರ್ಯಕ್ರಮದಲ್ಲಿ, ಲೈವ್ ಕಾರ್ಯಕ್ರಮದಲ್ಲಿ. ಮನೋರಂಜನೆ ಒಂದೇ ಸಾಲದು, ಅವನ ಭೌತಿಕ ಮತ್ತು ಸ್ಪಿರಿಚುವಲ್ ಪವರ್ ಕೂಡ ಇನ್ಕ್ರೀಸ್ ಆಗಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಸಾಲಬಾಧೆ ನಿವಾರಣೆಗೆ ಯಾವ ಮೆಡಿಷನ್ ಇಲ್ಲ, ಎಷ್ಟೋ ಕಾಯಿಲೆಗಳಿಗೆ ಮೆಡಿಷನ್ ಕೊಟ್ಟರು ವಾಸಿ ಆಗ್ತಿಲ್ಲ, ಎಷ್ಟೇ ಕೋಟಿ ಆಸ್ತಿ ಇದು ಕೂಡ ನೆಮ್ಮದಿ ಇಲ್ಲ. ಈ ತರ ಈ ಸಮಸ್ಯೆಗಳಿಗೆ ಯಜ್ಞ ಯಾಗಾದಿಗಳಿಂದ ಮುದ್ರಾ ಮಂತ್ರದಿಂದ ಒಂದು ಸೊಲ್ಯೂಷನ್ ಇದೆ ಅನ್ನೋದು ತೋರಿಸ್ಲಿಕ್ಕೋಸ್ಕರ ಈ ಒಂದು ಕಾರ್ಯಕ್ರಮದಲ್ಲಿ ಯಜ್ಞಗಳನ್ನ ಮಾಡ್ತಾ ಹೋಮ ಥೆರಪಿ ಅನ್ನೋ ಒಂದು ಹೀಲಿಂಗು, ಅದರಲ್ಲಿ ಮಂತ್ರ, ತಂತ್ರ, ಯಂತ್ರ ಮತ್ತೆ ಅಗ್ನಿಗಳ ಮೂಲಕ ಸಾಲಬಾಧೆ ನಿವಾರಣೆ, ನಮ್ಮ ಎಲ್ಲ ಮಾನಸಿಕ ದೈಹಿಕ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದನ್ನು ನಾವು ಈ ಕಾರ್ಯಕ್ರಮದಲ್ಲಿ ಮಾಡ್ತಾ ಬರ್ತಾ ಇದೀವಿ. ಇದು 12 ಜಿಲ್ಲೆಗಳಲ್ಲಿ ಕೂಡ ನಡೆಸಬೇಕು ಅಂತ ಕೇಳ್ಕೊಂಡಿದ್ದಾರೆ. ಸಾಲಬಾಧೆಗೆ, ಆರೋಗ್ಯಕ್ಕೆ ಮತ್ತೆ ಹಲವಾರು ಪರ್ಸನಲ್ ಸಮಸ್ಯೆಗಳಿಗೆಲ್ಲ ಒಂದು ದೈವಿಕ ಶಕ್ತಿಯಿಂದ ಪರಿಹಾರ ಮಾಡಿಕೊಳ್ಳುವಂಥದ್ದು, ವಿಜ್ಞಾನಕ್ಕೂ ಮೀರಿದಂಥದ್ದು. ಅದನ್ನು ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಅವಕಾಶ ಕೊಟ್ಟಿರೋದ್ರಿಂದ ಅದನ್ನ ಮುಂದಿನ ದಾವಣಗೆರೆ ಕಾರ್ಯಕ್ರಮದಲ್ಲಿ ನಾವು ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮದಲ್ಲಿ ವೈಜ್ಞಾನಿಕವಾಗಿ ಒಂದು ಹೋಮ ಸೈಂಟಿಫಿಕ್ ಆಗಿ ಏನು ಬೆನಿಫಿಟ್ಸ್ ಕೊಡುತ್ತೆ, ಅದರಿಂದ ಏನು ಲಾಭ ಅನ್ನೋದನ್ನ ಸೈಂಟಿಫಿಕ್ ಆಗಿ ಮುದ್ರಾ ಮಂತ್ರ ಯಂತ್ರ, ಮುದ್ರಾ ಫಿಸಿಯೋಥೆರಪಿ, ಮಂತ್ರ ಸೌಂಡ್ ಥೆರಪಿ, ತಂತ್ರ ಟೆಕ್ನಾಲಜಿ, ಯಂತ್ರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ. ಮಂತ್ರ ಪ್ಯಾಟರ್ನ್ ರೆಕಗ್ನಿಷನ್ ಮಾಡುತ್ತೆ, ಯಂತ್ರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೆಕ್ನಾಲಜಿ ವರ್ಕ್ ಆಗ್ತಿತ್ತು ಹಿಂದಿನ ಕಾಲದನ್ನ. ಅದನ್ನ ಈ ರೂಪದಲ್ಲಿ ತೋರಿಸ್ಲಿಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅಂತ ಹೇಳ್ತಾ ನಮ್ಮ ಸಿರಿ ಕನ್ನಡದೆಲ್ಲ ವ್ಯವಸ್ಥಾಪಕರಿಗೂ ಉದ್ಯೋಗಿಗಳಿಗೂ ಎಲ್ರಿಗೂ ಕೂಡ ಭಗವಂತ ಆಯುಷ್ಯ ಆರೋಗ್ಯ ಕೊಡ್ಲಿ. ಇದು ಇನ್ನೂ ಕಲಿಯುಗ ಇರೋವರೆಗೂ Siri kannada ಕಾರ್ಯಕ್ರಮ ಪ್ರಜ್ವಲಿಸ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.